ಶತಮಾನದಿಂದ ಸಾಮಾಜಿಕ ಚಳುವಳಿಗಳು ಪ್ರಾರಂಭವಾದವು. ಬುದ್ಧ, ಬಸವ, ಜ್ಯೋತಿಬಾಪುಲೆ, ಗಾಂಧೀಜಿ, ಕನಕದಾಸರು ಮತ್ತು ಅಂಬೇಡ್ಕರ್ ಇನ್ನಿತರರು ಜಾತಿ ಆಧಾರಿತ, ಲಿಂಗ ಆಧಾರಿತ ತಾರತಮ್ಯವನ್ನು ನಿವಾರಿಸಲು
ಸ್ಲೋ. ಫಾಸ್ಟು ಕಡಿಮೆ ಇರಬೇಕು, ಸೌಂಡು ಜಾಸ್ತಿ ಇರಬೇಕು.
ನಿವಾರಿಸಲು ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದರು ನೀಡಿದ್ದಾರೆ. ಭಾರತದಲ್ಲಿ ಸಾಮಾಜಿಕ ಚಳುವಳಿಗಳು ಚಳುವಳಿಗಳು ಸಮಾಜ ಸುಧಾರಣೆಗೆ ಬಹಳಷ್ಟು ಸಹಾಯ ಮಾಡಿವೆ. ಡಾಕ್ಟರ್ ಅಂಬೇಡ್ಕರ್ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು. ತಮ್ಮ ಪಾಲನ್ನು ಪ್ರಜಾಸತ್ತಾತ್ಮಕ ಮಾರ್ಗದ ಮೂಲಕ ಪಡೆಯಲು ಅವರನ್ನು ಒಂದುಗೂಡಿಸಿ ಶಿಕ್ಷಿತರನ್ನಾಗಿಸಿದರು. ಅವರೇ ಹೇಳಿದಂತೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಮೂಲಕ ಅನ್ಯಾಯದ ವಿರುದ್ಧ ನೈಜವಾಗಿ, ವಿಶ್ಲೇಷಣಾತ್ಮಕವಾಗಿ, ಸೃಜನಾ ಸೃಜನಾತ್ಮಕವಾಗಿ ಹೋರಾಟ ಮಾಡಿ ಸಮಾಜ ಸುಧಾರಣೆಗಾಗಿ ಪ್ರಯತ್ನಿಸಿ. ಗೌರವಯುತ ಜೀವನವನ್ನು ನಡೆಸಿ ನಡೆಸಬೇಕು. ಭಾರತ ಒಂದು ವೈವಿಧ್ಯಮಯ ಸಂಸ್ಕೃತಿ, ಜಾತಿ ಮತ್ತು ಧರ್ಮಗಳಿಂದ ಕೂಡಿದೆ. ಇಲ್ಲಿ ಪ್ರಜಾಸತ್ತಾತ್ಮಕ ಮಾರ್ಗದ ಮೂಲಕ ದಲಿತರು, ಹಿಂದುಳಿದ ವರ್ಗದವರು, ರೈತರು, ಕಾರ್ಮಿಕರು ಕಾರ್ಮಿಕರ ಮಹಿಳೆಯರ, ಮಾನವ ಹಕ್ಕುಗಳ ಹಕ್ಕುಗಳ ಮತ್ತು ಪರಿಸರ ಚಳುವಳಿಗೆ ಹೋರಾಟಗಾರರು ನಿರಂತರವಾಗಿ ಹೋರಾಟ ನಡೆಸಿದ್ದಾರೆ. ಭಾರತ ಸಂವಿಧಾನವು ಪ್ರಜೆಗಳ ಹಕ್ಕುಗಳಿಗೆ ಮಾನ್ಯವಾಗಿ ಮಾನ್ಯತೆ ನೀಡಿ ಜನರ ಸಮಸ್ಯೆಗಳನ್ನು ಆದಷ್ಟು ಕಡಿಮೆ ಮಾಡಿದೆ. ಆದರೂ ಅವುಗಳ ಕಾರ್ಯ ನಿವಾರಣೆ ನಿರ್ವಹಣೆಗೆ ಒಂದು ಉತ್ತಮ ವ್ಯವಸ್ಥೆಯ ಅವಶ್ಯಕತೆ ಇದೆ. ಶೋಷಿತ ವರ್ಗದವರು ತಮ್ಮ ಸಮಸ್ಯೆಗಳನ್ನು ಪ್ರಜಾಸತ್ತಾತ್ಮಕ ಮಾರ್ಗದ ಮೂಲಕ ನಿವಾರಿಸಿ ನಿವಾರಿಸಿಕೊಳ್ಳಲು ಚಳುವಳಿಯ ಮಾರ್ಗವನ್ನು ಅನುಸರಿಸಬೇಕಾಯಿತು. ದಲಿತ ಚಳುವಳಿ. ದಲಿತರೆಂದರೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕವಾಗಿ ಶೋಷಿತರಾದವರು ಎಂದರ್ಥ. ಅಸ್ಪೃಶ್ಯ ಅಸ್ಪೃಶ್ಯರು ಮತ್ತು ಪಂಚಮರವನ್ನು ಒಳಗೊಂಡಿದೆ. ವರ್ಣ ವರ್ಣಾಶ್ರಮ ವ್ಯವಸ್ಥೆಯು ಸಮಾಜ ಸಮಾಜವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂದು ಕಸುಬಿನ ಆಧಾರದ ಮೇಲೆ ವಿವಿಧ ವರ್ಗಗಳಾಗಿ ವಿಂಗಡಿಸಲಾಯಿತು. ಆದರೆ ಕಾಲಾಂತರದಲ್ಲಿ ಇದು ಒಂದು ಕಠಿಣ ಮತ್ತು ಸಂಕೀರ್ಣ ವ್ಯವಸ್ಥೆಯಾಗಿ ಮಾರ್ಪಾಡು ಹೊಂದಿತು. ಇದು ಸಮಾಜದಲ್ಲಿ ವಿವಿಧ ವಿವಿಧ ಸ್ತರ ಸ್ತರಗಳನ್ನುಂಟು ಮಾಡಿ ಅತ್ಯಂತ ಕೆಳ ಸ್ತರದಲ್ಲಿ ಪಂಚಮರ ಸೃಷ್ಟಿಗೆ ಕಾರಣವಾಗಿದೆ. ದಲಿತ ವರ್ಗವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಆಂಧ್ರ ಆದಿ ಜಂಬೂ ಜಂಬುವ, ಆದಿ ಮಹರ್ ಜಾಂಬವ, ಆದಿ ಮಹರ್ ಮತ್ತಿತರ ಪಂಗಡಗಳನ್ನು ಒಳಗೊಂಡಿದೆ.
ಜಾಂಬವ.
ಒಬ್ಬ ವ್ಯಕ್ತಿಯ ಹುಟ್ಟನ್ನು ಅವನ ಜಾತಿಯಿಂದ ಗುರುತಿಸಲಾಗಿದೆ.
ಗುರುತಿಸಲಾಗುತ್ತದೆ. ಶತಮಾನಗಳಿಂದ ಇವರು ಮೇಲ್ವರ್ಗದವರ ಮುಂದೆ ಕಾಣಿಸಿಕೊಳ್ಳಲು ಅವಕಾಶವಿರಲಿಲ್ಲ. ದಲಿತ ದಲಿತರ ಸೇವೆಗಳನ್ನು ಮೇಲ್ವರ್ಗದವರು ಉಪಯೋಗಿಸಿಕೊಳ್ಳುತ್ತಿದ್ದರು. ಅವರು ಅವರು ಸಾರ್ವಜನಿಕ ಉಪಯುಕ್ತತೆಗಳಾದ ಬಾವಿ, ಕೆರೆ, ದೇವಸ್ಥಾನ ಮತ್ತಿತರ ಮತ್ತಿತರ ಸಾರ್ವಜನಿಕ ಸ್ಥಳಗಳನ್ನು ಉಪಯೋಗಿಸಲು ಅವಕಾಶವಿರಲಿಲ್ಲ. ಇಂತಹ ಅವಮಾನೀಯ ಪರಿಸ್ಥಿತಿಯನ್ನು ಹೋಗಲಾಡಿಸಲು ಅನೇಕ ಸಮಾಜ ಸುಧಾ ಸುಧಾರ ಸುಧಾರಕರು ಮತ್ತು ತತ್ವಜ್ಞಾನಿಗಳು ಸಮಾಜದಲ್ಲಿ ರೂಢಿಯಲ್ಲಿದ್ದ ಅನಿಷ್ಟ ಪದ್ ಅನಿಷ್ಟ ಪದ್ಧತಿಗಳನ್ನು ಒಡೆದೋಡಿ ಒಡೆದೋಡಿಸಲು ಜನ ಜಾಗೃತಿ ತರುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿದ್ದರು. ಇವುಗಳೆಂದರೆ ಭಗವಾನ್ ಬುದ್ಧ, ಬಸವಣ್ಣ, ದಾಸ ಶ್ರೇಷ್ಠರು, ಸೋಫಿ ಸೋಫಿ ಶ್ರೇಷ್ಠರು, Mahatma Jyotiba Phule, Gandhiji, Periyar, Doctor B R Ambedkar, Gopalaswami Iyer, Kadmul Kadmul Rangarao, Ram Mohan Manohar Lohia, Baba Almet Kanshiram ಮತ್ತು ಪ್ರೊ ಬಿ ಕೃಷ್ಣಪ್ಪ ಮತ್ತಿತರ ಮತ್ತಿತರರು ತಮ್ಮ ಜೀವನವನ್ನೇ ಈ ಕಾರಣಕ್ಕಾಗಿ ಮುಡುಪಾಗಿಟ್ಟರು. ಈ ಮಹಾನ್ ಮಾನ ಮಾನವತಾವಾದಿಗಳು ದಲಿತ ಉದ್ಧಾರಕ್ಕಾಗಿ ಭದ್ರ ಬುನಾದಿಯನ್ನು ಹಾಕಿದರು. ದಲಿತ ಚಳುವಳಿ ಕಾರಣಗಳು. ಸಾಮಾಜಿಕ ಅಸಮಾನತೆ. ಸಮಾಜದಲ್ಲಿ ವಿವಿಧ ವರ್ಗ, ಜಾತಿ, ಧರ್ಮಗಳ ಆಧಾರದ ಮೇಲೆ ಶ್ರೇಷ್ಠ ಮತ್ತು ಕನಿಷ್ಠ, ಮೇಲು ಕೀಳು ಎಂಬ ತಾರತಮ್ಯಗಳಿಂದ ಶೋಷಣೆ ಮತ್ತು ದೌರ್ಜನ್ಯ ನಡೆಸುವುದು ಮತ್ತು ಸಮಾನ ಗೌರವ ನಡೆದೇ ನಡೆಯದಿರುವುದು. ನಿಸರ್ಗ ನಿಯಮದ ಪ್ರಕಾರ ಎಲ್ಲರೂ ಸಮನಾಗಿ ಹುಟ್ಟಿದ್ದಾರೆ. ಅದೇ ಜಾತಿ ಜೀವನದಲ್ಲಿ ಸಮಾನ ಅವಕಾಶಗಳು ಮತ್ತು ಸಮಾನತೆ ಮರೀಚಿಕೆಯಾಗಿದೆ. ಸಮಾಜದಲ್ಲಿ ದಲಿತರ ಮೇಲೆ ಶೋಷಣೆ ಹಾಸು ಹಾಸುಹೊಕ್ಕಾಗಿದೆ. ನ್ಯಾಯಬದ್ಧವಾದ ತಮ್ಮ ಹಕ್ಕು ಮತ್ತು ಅವಕಾಶಗಳನ್ನು ಪಡೆದುಕೊಳ್ಳಲು ಹಾಗೂ ನ್ಯಾಯದ ವಿರುದ್ಧ ಹೋರಾಟ ಮಾಡಲು ಇವರು ಸಂಘಟಿತರಾಗಿ ದನಿ ಎತ್ತಿದ್ದಾರೆ ದನಿ ಎತ್ತಿದ್ದರು. ಆರ್ಥಿಕ ಅಸಮಾನತೆ. ಸಮಾಜದಲ್ಲಿ ಸಂಪತ್ತಿನ ಅಸಮಾನ ಹಂಚಿ ಹಂಚಿಕೆಯಿಂದ ಬಡವ, ಬಲ್ಲಿದ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಆರ್ಥಿಕ ಅಂತರಗಳು ಅಂಗ ಅಂಗವಾಗಿವೆ ಅಂಗವಾಗಿವೆ. ಇಲ್ಲಿ ಉಳ್ಳವರು ಉಳ್ಳ ಉಳ್ಳದವರ ಮೇಲೆ ಶೋಷಣೆ ಮಾಡುವ ಪ್ರಕ್ರಿಯೆಯನ್ನು ಆರ್ಥಿಕ ಅಸಮಾನತೆ ಎನ್ನಬಹುದು. ಮೇಲ್ ಮೇಲ್ವರ್ಗದವರ ಸಂಪತ್ತನ್ನು ಅಭಿವೃದ್ಧಿಪಡಿಸಲು ಕಾರಣೀಕರ್ತರಾದ ದಲಿತರನ್ನು ಅವಮಾ ಅವಮಾನೀಯವಾಗಿ ನಡೆಸಿಕೊಳ್ಳುವುದಷ್ಟೇ ಅಲ್ಲದೆ ಅವರಿಗೆ ಸಿಗಬೇಕಾದ ಪಾಲನ್ನು ನಿರಾಕರಿಸಿದರು. ಆದ್ದರಿಂದ ಅವರ ಸ್ಥಿತಿ ದನಿ ದನಿಯ ಧನ್ಯವಾಯಿತು. ಈ ಚಳುವಳಿ ಸ್ಫೋಟಗೊಳ್ಳಲು ಕಾರಣವಾಯಿತು. ತಾರತಮ್ಯ: ಸಮಾಜದಲ್ಲಿ ಆರ್ಥಿಕ, ಸಾಮಾಜಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ತಾರತಮ್ಯಗಳೇ ದಲಿತರ ಏಳಿಗೆಗೆ ಮಾರಕವಾಗಿದೆ. ದಲಿತರಿಗೆ ದೇವ ದೇವಾಲಯ ಪ್ರವೇಶಕ್ಕೆ ಅವಕಾಶವಿಲ್ಲದಿದ್ದಾಗ ಅಂಬೇಡ್ಕರ್ ಅವರೇ ನಾಸಿಕ್ ನಾಸಿಕ್ದ ಕಾಲಾರಾಮ್ ಮಂದಿರಕ್ಕೆ ಪಾದಾರ್ಪಣೆ ಮಾಡಿ ಮಹಾ ಕೆರೆ ನೀರನ್ನು ಸಾರ್ವಜನಿಕವಾಗಿ ಉಪಯೋಗಿಸುವುದರ ಮೂಲಕ ತಾರತಮ್ಯದ ವಿರುದ್ಧ ಮತ್ತು ಸಾಮಾಜಿಕ ಅಸಮಾನತೆಯನ್ನು ತಡೆಯುವ ಸಲುವಾಗಿ ಹೋರಾಟವನ್ನು ಪ್ರತಿಷ್ಠಾತ್ಮಕ ರೀತಿಯಲ್ಲಿ ಪ್ರಾರಂಭಿಸಿದರು. ಅವರ ನಿರಂತರ ಹೋರಾಟಗಳೇ ದಲಿತ ಚಳುವಳಿಗೆ ಒಂದು ಮೇಲುಗೈಯಾಯಿತು. ಅರಿವಿನ ಕೊರತೆ: ಸಮಾಜದಲ್ಲಿ ದಲಿತರಿಗೆ ಶೋಷಣೆ ಮತ್ತು ದೌರ್ಜನ್ಯಗಳು ಏಕೆ ನಡೆಯುತ್ತದೆ ಎಂಬ ತಿಳುವಳಿಕೆ ಇಲ್ಲ ಇಲ್ಲದಿರುವುದಕ್ಕೆ ಅನ ಅನಾದಿ ಕಾಲದಿಂದ ಇವರನ್ನು ಶಿಕ್ಷಣದಿಂದ ವಂಚಿತರಾಗಿ ಮಾಡಿರುವುದೇ ಒಂದು ಪ್ರಮುಖ ಕಾರಣವಾಯಿತು. ಆದ್ದರಿಂದಲೇ ಅಂಬೇಡ್ಕರ್ ಅವರು ಹೇಳಿದಂತೆ ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಇವರಿಗೆ ಪ್ರಜ್ಞೆ ಮೂಡಿಸುವ ಸಲುವಾಗಿ ಇವ ಇವರ ಮೂಲಕ ನಾಯಕ್ ಪತ್ರಿಕೆ ನಾಯಕ್ ಪತ್ರಿಕೆ ಹಾಗೂ ಈ ಪರಿಸ್ಥಿತಿಯಿಂದ ಹೊರ ಹೊರಬರುವ ಸಲುವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ದಲಿತ ಪ್ಯಾಂಥರ್ಸ್ ಚಳುವಳಿ ಮತ್ತು ಸಾವಿರದ ಒಂಬೈನೂರ ನಲ್ ಎಪ್ಪತ್ನಾಲ್ಕರಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ಇಂತಹ ಅನೇಕ ಸಂಸ್ಥೆಗಳು ಜನ್ಮ ತಾಳಿದವು. ರಾಜಕೀಯ ಅಸಮಾನತೆ: ಸಮಾಜದಲ್ಲಿ ದಲಿತರು ರಾಜಕೀಯ ಕ್ಷೇತ್ರದಲ್ಲಿ ಸಮಾನ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಇದರಿಂದ ರಾಜಕೀಯ ಹಕ್ಕುಗಳನ್ನು ಪಡೆಯಲು ಸಾಧ್ಯವಾ ಸಾಧ್ಯವಾಗಲಿಲ್ಲ. ಎಲ್ಲ ಅಸಮಾನತೆಗಳಿಗೂ ರಾಜಕೀಯ ಅಧಿಕಾರವೇ ಕಾರಣವಾಗಿದೆ. ಆದ್ದರಿಂದ ರಾಜಕೀಯ ಅಧಿಕಾರವನ್ನು ಪಡೆಯಲು ಚಳುವಳಿ ನಡೆಸಲು ಪ್ರಾರಂಭಿಸಿದರು. ರಾಜಕೀಯ ಪರಿಣಾಮಗಳು: ಕರ್ನಾಟಕದಲ್ಲಿ ದಲಿತ ಆಂದೋಲನ, ಮಹಾರಾಷ್ಟ್ರದಲ್ಲಿ ಅಸ್ಪೃಶ್ಯ ಆಂದೋಲನ, ತಮಿಳುನಾಡಿನಲ್ಲಿ ಆದಿ ದ್ರಾವಿಡ ಆಂದೋಲನ, ಕೇರಳದಲ್ಲಿ ಪಲ್ಲಯ್ಯ ಆಂದೋ ಆಂದೋಲನ, ಪಂಜಾಬ್ನಲ್ಲಿ ಆದಿ ಧರ್ಮ ಆಂದೋಲನ, ಪಶ್ಚಿಮ ಬಂಗಾಳದಲ್ಲಿ ನಾಮಶೂದ್ರ ಆಂದೋಲನ ಹೆಸರಿನಲ್ಲಿ ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ದಲಿತ ಚಳುವಳಿಗಳು ಹೋರಾಟ ನಡೆಸಿದವು. ದಲಿತ ಚಳುವಳಿಯ ಫಲವಾಗಿ ಸ್ವಾತಂತ್ರ್ಯೋತ್ತರದಲ್ಲಿ ದಲಿತರ ಸ್ಥಿತಿಯನ್ನು ಉತ್ತಮಗೊಳಿಸಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಯಿತು. ಭಾರತದ ಸಂವಿಧಾನದ ದಲಿತರ ಸ್ಥಿತಿಯನ್ನು ಸುಧಾರಿಸಲು ಮತ್ತು ಅವರನ್ನು ಮುಖ್ಯವಾಹಿನಿಗೆ ತರಲು ಹಲವಾರು ಸಂವಿಧಾನಾತ್ಮಕ ಅವಕಾಶಗಳನ್ನು ಒಂದು ಒದಗಿಸಿಕೊಟ್ಟಿತು. ಸಂವಿಧಾನಾತ್ಮಕ ಕ್ರಮಗಳು: ವಿಧಿ ಹದಿನಾಲ್ಕರ ಪ್ರಕಾರ ಕಾನೂನಿನ ಎದುರಿನಲ್ಲಿ ಎಲ್ಲರೂ ಸರಿಸಮಾನರು.
ವಿಧಿ ಹದಿನೈದನೇ ಮತ್ತು ಎರಡರ ಪ್ರಕಾರ ಜಾತಿ ಆಧಾರದ ಮೇಲೆ ತಾರತಮ್ಯ ಮಾಡುವುದು ನಿಷೇಧಿಸಿದೆ. ವಿಧಿ ಹದಿನೈದನೇ ನಾಲ್ಕು ಪ್ರಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳು ಮತ್ತು ಹಿಂದುಳಿದವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಉನ್ನತಿಗೆ ವಿಶೇಷ ಕ್ರಮಗಳು. ವಿಧಿ ಹದಿನಾರರ ಪ್ರಕಾರ ಸಾರ್ವಜನಿಕ ಉದ್ಯೋಗಗಳಿಗೆ ಸಮಾನ ಅವಕಾಶಗಳನ್ನು ಅವಕಾಶಗಳು ನೇಮಕ ನೇಮಕಾತಿ ಮತ್ತು ಬಡ್ತಿಯಲ್ಲಿ ನೇಮಿಸ್ ಮೀಸಲಾತಿ. ವಿಧಿ ಹದಿನೇಳರ ಪ್ರಕಾರ ಅಸ್ಪೃಶ್ಯತಾ ನಿವಾರಣೆ. ವಿಧಿ ಮೂವತ್ತೆಂಟರ ಪ್ರಕಾರ ಸಮಾಜ ಕಲ್ಯಾಣಕ್ಕೆ ರಾಜ್ಯ ಶ್ರಮಿಸುವುದರ ಜೊತೆಗೆ ಸಂಪತ್ತಿನ ಅಸಮಾನ ಹಂಚಿಕೆ ಮತ್ತು ಸ್ಥಾನಮಾನ ಅವಕಾಶಗಳಲ್ಲಿ ಅಸಮಾನತೆಯನ್ನು ನಿವಾರಿಸುವ ನಿಟ್ಟಿ ನಿಟ್ಟಿನಲ್ಲಿ ರಾಜ್ಯ ಶ್ರಮಿಸಬೇಕು. ವಿಧಿ ಮೂವತ್ತೊಂಬತ್ತರ ಪ್ರಕಾರ ಜೀವನ ಮಾರ್ಗಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸರಿಯಾದ ಕ್ರಮಗಳನ್ನು ತೆಗೆದುಕೊಳ್ಳುವುದು. ವಿಧಿ ನಲವತ್ತಾರರ ಪ್ರಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶೈಕ್ಷಣಿಕ ಮತ್ತು ಆರ್ಥಿಕ ಹಿತಾಸಕ್ತಿಯನ್ನು ಕಾಪಾಡಲು ಸಾಮಾಜಿಕ ಅಸಮಾನತೆ ಮತ್ತು ಎಲ್ಲ ರೀತಿಯ ಶೋಷಣೆಗಳನ್ನು ತಡೆ ತಡೆಗಟ್ಟುವುದು. ವಿಧಿ ಇನ್ನೂರ ನಲವತ್ತ್ಮೂರರ ಮತ್ತು ಇನ್ನೂರ ನಲವತ್ತ್ಮೂರರ ಪ್ರಕಾರ ಸ್ಥಳೀಯ ಸರ್ಕಾರಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸ್ಥಾನಮಾನ ಮೀಸ ಮೀಸಲಾಗಿರು ಮೀಸಲಾಗಿರಿಸುವುದು. ವಿಧಿ ಮುನ್ನೂರ ಮೂವತ್ತರ ಪ್ರ ಮತ್ತು ಮುನ್ನೂರ ಮೂವತ್ತೆರಡರ ಪ್ರಕಾರ ಲೋಕಸಭಾ ಮತ್ತು ರಾಜ್ಯ ವಿಧಾನಸಭೆಯಲ್ಲಿ ಸ್ಥಾನಗಳ ಮೀಸಲಾತಿ. ಶಾಸನೀಯ ಕ್ರಮಗಳು. ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದ ಐವತ್ತೈದು. ಈ ಹಿಂದೆ ಇದನ್ನು ಅಸ್ಪೃಶ್ಯತಾ ಆಚರಣೆ ಅಪ ಅಪರಾಧ ಕಾಯ್ದೆ ಎಂದು ಕರೆಯಲಾಗುತ್ತಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತಾರರ ಎಪ್ಪತ್ತಾರರಲ್ಲಿ ಇದಕ್ಕೆ ತಿದ್ದುಪಡಿಯಾಗಿ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯಾಯಿತು. ಇದರ ಇದರ ಪ್ರಕಾರ ಯಾವುದೇ ವ್ಯಕ್ತಿಯನ್ನು ಸಾರ್ವಜ ಸಾರ್ವಜನಿಕ ಸಂಸ್ಥೆ, ಸಾರ್ವಜನಿಕ ಧಾರ್ಮಿಕ ಪ್ರ ಪೂಜಾ ಸ್ಥಳ, ಪ್ರಾರ್ಥನಾ ಇವು ಸ್ಥಳಗಳ ಸ್ಥಳಗಳ ಇವುಗಳ ಪ್ರವೇಶ ಪ್ರವೇ ಪ್ರವೇಶದ ವಿಷಯದಲ್ಲಿ ಅವಮಾನ ಮಾಡಿದರೆ, ಜಾತಿ ಆಧಾರದ ಮೇಲೆ ಅಥವಾ ಅಸ್ಪೃಶ್ಯತೆ ಹೆಸರಿನಲ್ಲಿ ನೇರ ಅಥವಾ ಪರೋಕ್ಷವಾಗಿ ಅಸ್ಪೃಶ್ಯತೆಯನ್ನು ಚಾರಿತ್ರಿಕವಾಗಿ, ತಾಂತ್ರಿಕವಾಗಿ ಅಥವಾ ಧಾರ್ಮಿಕ ಅಂಶಗಳ ಆಧಾರದ ಮೇಲೆ ಅನುಸರಿಸ ಅನುಸರಿಸಿದರೆ ಅಪರಾಧವಾಗುತ್ತದೆ. ಸಾವಿರದ ಒಂಬೈನೂರ ಎಂಬತ್ತ ಎಂಬತ್ತೊಂಬತ್ತರ ದೌರ್ಜನ್ಯ ತಡೆ ಕಾಯ್ದೆ ಸೆಕ್ಷನ್ ಇಪ್ಪತ್ತೊಂದರ ಪ್ರಕಾರ ದೌರ್ಜನ್ಯಕ್ಕೊಳಗಾದ ವ್ಯಕ್ತಿಗಳಿಗೆ ಕಾನೂನು ಸಲಹೆಯನ್ನು ನೀಡಲು ಮತ್ತು ಅಂಥವರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಬೆಂಬಲ ನೀಡುವ ನೀಡುವಲ್ಲಿ ಅಧಿಕಾರಗಳ ಅಧಿಕಾರಿಗಳ ಸೂಕ್ತ ಕ್ರಮ ಕೈಗೊಳ್ಳಲು ವಿಫಲವಾದ ದಂಡ ದಂಡನಾರ್ಹವಾಗುತ್ತದೆ. ಪ್ರಕರಣಗಳನ್ನು ಶೀಘ್ರವಾಗಿ ಇತ್ಯ ಇತ್ಯ ಇತ್ಯರ್ಥಗೊಳಿಸಲು ವಿಶೇಷ ನ್ಯಾಯಾಲಯಗಳನ್ನು ರಚಿಸಿ ಸರ್ಕಾರಿ ಅಭಿ ಅಭಿಯೋಜಕಗಳನ್ನು ನೇಮಿಸಲು ನಿರ್ದೇಶಿಸಲಾಗಿದೆ. ಆದುದರಿಂದಲೇ ಈ ಕಾಯ್ದೆಯು ದಲಿತ ಕಾಯ್ದೆ ಎಂದೇ ಜನಪ್ರಿಯವಾಗಿದೆ. ದಲಿತರ ಹಕ್ಕುಗಳನ್ನು ರಕ್ಷಿಸಲು ಉತ್ತಮ ವ್ಯವಸ್ಥೆಯ ಅವಶ್ಯಕತೆ ಅವಶ್ಯಕತೆ. ತೊಂದರೆಗೊಳಗಾದ ದಲಿತ ಪರಿಹಾರವನ್ನು ಪಡೆಯಲು ನ್ಯಾಯಾಂಗ, ರಾಷ್ಟ್ರೀಯ ಹವಾಮಾನ ಹಕ್ಕುಗಳ ಮಾನವ ಹಕ್ಕುಗಳ ಆಯೋಗ ಮತ್ತು ರಾಜ್ಯ ಹವಾಮಾನ ಹಕ್ಕು ಹಕ್ಕುಗಳ ಆಯೋಗದ ಸಹಾಯವನ್ನು ಪಡೆಯಬಹುದಾದ ದೌರ್ಜನ್ಯಕ್ಕೊಳಗಾದ ಮಹಿಳೆಯರ ರಾಷ್ಟ್ರೀಯ ಮತ್ತು ರಾಜ್ಯ ಮಹಿಳಾ ಹಕ್ಕುಗಳ ಆಯೋಗದ ಸಹಾಯ ಪಡೆಯಬಹುದಾಗಿದೆ. ಇವಲ್ಲ ಇವಲ್ಲದೆ ಇವುದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪಂಗಡದ ರಾಷ್ಟ್ರೀಯ ಆಯೋಗ ಇವರಿಗೆ ಸಂಬ ಸಂಬಂಧಿಸಿದ ಹಕ್ಕುಗಳನ್ನು ರಕ್ಷಣೆ ಮಾಡುತ್ತದೆ.
ದಲಿತ ಚಳುವಳಿ ಈಗಾಗಲೇ ಪಾಠ ಆಗಿರ್ತಕ್ಕಂಥದ್ದು. ದಲಿತ ಚಳುವಳಿ ಇದರಲ್ಲಿ ಮೊದಲಿಗೆ ನೀವು ನೆನ್ಪಿಟ್ಕೋಬೇಕಾಗಿರೋದು ದಲಿತರೆಂದರೆ ಯಾರು? ಎಲ್ಲ ಕ್ಷೇತ್ರಗಳಲ್ಲಿ ಶೋಷಣೆಗೆ ಒಳಗಾಗಿರ್ತಕ್ಕಂಥವರನ್ನ ದಲಿತರು ಅಂತೇಳಿ ಕರೀತಾರೆ. ಈ ದಲಿತರು ಹುಟ್ಟಲಿಕ್ಕೆ ಕಾರಣ ಏನು? ದಲಿತರೆನ್ನುವ ಒಂದು ವರ್ಗ ಹುಟ್ಟಲಿಕ್ಕೆ ಕಾರಣ ಏನು? ಮನುಸ್ಮೃತಿ. ನಮ್ಮ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮನುಸ್ಮೃತಿಯ ವಿಷಯಗಳನ್ನು ನಾವು ಆಡಳಿತದಲ್ಲಿ ಜಾರಿಗೊಳಿಸಿಕೊಂಡದ್ದು. ಪುಷ್ಯಮಿತ್ರ ಶೃಂಗ ಅಂತಕ್ಕಂಥ ಒಬ್ಬ ರಾಜ ಏನು ಮಾಡ್ತಾನೆ? ಮನುಸ್ಮೃತಿಯನ್ನು ಸಂವಿಧಾನವನ್ನಾಗಿ ಅಳವಡಿಕೆಯನ್ನು ಮಾಡಿಬಿಡ್ತಾನೆ, ಆಡಳಿತಕ್ಕೆ ಒಳಗೂಡಿಸ್ಕೊಂಡು ಬಿಡ್ತಾನೆ. ಮನು ಒಂದಿಡೀ ಸಮಾಜವನ್ನು ನಾಲ್ಕು ವರ್ಗಗಳನ್ನಾಗಿ ವಿಂಗಡಣೆಯನ್ನು ಮಾಡ್ತಾನೆ. ಅದನ್ನು ಚಾತುರ್ವರ್ಣ ನೀತಿ ಅಂತೇಳಿ ಕರಿತೀವಿ. ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಅಂತೇಳಿ. ಈ ಚಾತುರ್ವರ್ಣ ನೀತಿಯಿಂದಾಗಿ ಏನಾಗ್ತದೆ, ಸಮಾಜದಲ್ಲಿ ಶೋಷಿತ ವರ್ಗ ಒಂದು ಕಡೆ ಹಾಗೆ ಶತಮಾನಗಳಿಂದಲೂ ಕೂಡ ಶೋಷಣೆಗೆ ಒಳಗಾಗಿ ಬರ್ತದೆ. ಅಂಥ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಒಂದು ವರ್ಗ ದಲಿತ ವರ್ಗ. ಇದನ್ನು ಕರ್ನಾಟಕದಲ್ಲಿ ಆದಿ ಕರ್ನಾಟಕ ಕರ್ನಾಟಕ ಆದಿ ಕರ್ನಾಟಕ ಅಂತೇಳಿ ಕರೀತಾರೆ. ಆಂಧ್ರದಲ್ಲಿ ಆದಿ ಆಂಧ್ರ, ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಾಮಶೂದ್ರ, ಹೀಗೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಹೆಸರಿನಲ್ಲಿ ಈ ವರ್ಗವನ್ನು ಕರೀತಾರೆ.
ಒಟ್ಟಾರೆಯಾಗಿ ಈ ದಲಿತ ಚಳುವಳಿ ನಡೀಲಿಕ್ಕೆ ಕಾರಣಗಳು ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ, ತಾರತಮ್ಯ, ಅರಿವಿನ ಕೊರತೆ, ರಾಜಕೀಯ ಅಸಮಾನತೆ. ಇವುಗಳನ್ನು ಕಾರಣಗಳು ಅಂತೇಳಿ ಐದು ಕಾರಣಗಳನ್ನು ಗುರುತಿಸ್ತೀವಿ. ಸಾಮಾಜಿಕವಾದಂಥ ಅಸಮಾನತೆ, ಆರ್ಥಿಕವಾಗಿ ಅವರು ಅಭಿವೃದ್ಧಿಯನ್ನು ಹೊಂದದಂತೆ ತಡೆ ಹಿಡಿದದ್ದು. ಅಷ್ಟೇ ಅಲ್ಲದೇ ಸಮಾಜದಲ್ಲಿ ಇರ್ತಕ್ಕಂಥ ಈ ಪ್ರಾಥಮಿಕ ಅಗತ್ಯತೆಗಳು ಮತ್ತು ಸಾರ್ವಜನಿಕ ಅಗತ್ಯತೆಗಳು ಏನಿದ್ದಾವೆ, ಸಾರ್ವಜನಿಕ ಆಸ್ತಿಗಳೇನಿದ್ದಾವೆ, ಈ ಕೆರೆ, ವಾಚನಾಲಯಗಳು, ಲೈಬ್ರರಿಗಳು, ರಸ್ತೆಗಳು, ಕುಡಿಯುವ ನೀರಿನ ಬಾವಿಗಳು, ಇವುಗಳನ್ನೆಲ್ಲವನ್ನು ದೇವಸ್ಥಾನ, ಇಲ್ಲೆಲ್ಲೂ ಕೂಡ ಅವರಿಗೆ ಪ್ರವೇಶವನ್ನು ನಿರಾಕರಿಸಿ ತಾರತಮ್ಯವನ್ನು ಮಾಡಲಾಯಿತು. ಈ ತಾರತಮ್ಯದಿಂದ ಬೇಸತ್ತ ಜನ ಚಳುವಳಿಗೆ ಧುಮುಕಿದರು. ಇನ್ನು ಅರಿವಿನ ಕೊರತೆ, ಈ ಮನು ಕೆಳಜಾತಿಯವರಿಗೆ ಅಂದರೆ ಶೂದ್ರ ವರ್ಗದವರಿಗೆ ಶಿಕ್ಷಣವನ್ನು ಕೊಡಬಾರದು ಎನ್ನುವುದನ್ನು ಪ್ರತಿಪಾದಿಸಿದ್ದಾನೆ ಬಲವಾಗಿ. ಆತ ಮಹಿಳೆಯರಿಗೆ ಮತ್ತು ಶೂದ್ರ ವರ್ಗದವರು ಶಿಕ್ಷಣವನ್ನು ಪಡಿಬಾರದು ಅನ್ನೋದು ಅವನ ವಾದ. ಈ ಅರಿವು ಅವರಲ್ಲಿ ಇರಲಿಲ್ಲ. ನಾವು ಹೇಗೆ ಸಂಘಟಿತರಾಗಬೇಕು, ನಾವು ಕಲಿಬೇಕು, ನಾವು ಜ್ಞಾನವಂತರಾಗಬೇಕು, ನಮ್ಮ ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಳ್ಳಬೇಕು ಎನ್ನುವ ಒಂದು ಅರಿವು ಅವರಲ್ಲಿ ಮೂಡಿತು. ಆವಾಗ ಚಳುವಳಿ ನಡೀತು. ಇನ್ನು ರಾಜಕೀಯ ಅಸಮಾನತೆ, ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಭಾಗವಹಿಸುವ ಅವಕಾಶಗಳಿಂದ ಈ ಯಾರು ದಲಿತ ವರ್ಗದವರು ವಂಚಿತರಾಗಿದ್ದರು. ಆ ವಂಚಿತರಾದಂಥ ದಲಿತರು ನಾವು ಕೂಡ ರಾಜಕೀಯದಲ್ಲಿ ಸ್ಥಾನಮಾನಗಳನ್ನು ಹೊಂದಬೇಕು, ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ನಾವು ಕೂಡ ಭಾಗವಹಿಸಬೇಕು, ಆಡಳಿತದಲ್ಲಿ ನಾವು ಕೂಡ ಕುಳಿತುಕೊಳ್ಬೇಕು ಅನ್ನುವ ಒತ್ತಾಸೆಯನ್ನು ವ್ಯಕ್ತಪಡಿಸಿದ್ರು. ಅಲ್ಲಿ ಮತ್ತೆ ದಲಿತ ಚಳುವಳಿ ನಡೀಲಿಕ್ಕೆ ಕಾರಣ ಆಯಿತು. ಇಷ್ಟು ದಲಿತ ಚಳುವಳಿ, ದಲಿ ದಲಿತರು ಎಂದರೆ ಯಾರು, ದಲಿತ ಚಳುವಳಿ ಯಾಕೆ ನಡೀತು, ದಲಿತ ಚಳುವಳಿ ನಡೆದು ಬಂದಂಥ ದಾರಿಗಳು, ಇಷ್ಟು ಇದಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ತವೆ.
ಸಾಮಾಜಿಕ ಅಸಮಾನತೆ ಅಂದರೆ.